ಕಾಂಗ್ರೆಸ್‌ನಲ್ಲಿ ಪವರ್ ಶೇರಿಂಗ್ ವಿಚಾರದ ಸುತ್ತವೇ ಚರ್ಚೆ ನಡೀತಾ ಇದೆ. ಮುಖ್ಯಮಂತ್ರಿ ಬದಲಾಗ್ತಾರಾ, ಕ್ಯಾಬಿನೆಟ್ ರೀಶಫಲ್ಗಷ್ಟೇ ಸೀಮಿತವಾಗುತ್ತಾ ನವೆಂಬರ್, ಇದೆಲ್ಲದರ ಬಗ್ಗೆಯೂ ಕೂಡ ಚರ್ಚೆ ನಡೀತಾ ಇದೆ. ಒಂದು ರೀತಿ ರೋಚಕ ಘಟ್ಟಕ್ಕೆ ಬಂದು ತಲುಪಿರೋದು ಕಾಣ್ತಾ ಇದೆ. ಡಿಕೆಶಿ ನವೆಂಬರ್ ಡೆಡ್ಲೈನ್ ಬೆನ್ನಲ್ಲೇ ಸಿದ್ದರಾಮಯ್ಯ ಟೀಮು ಆಕ್ಟಿವ್ ಆಗಿದೆ. ಡಿಕೆಶಿ ಕಾನ್ಫಿಡೆನ್ಸ್ಗೆ ಕೊಡಲಿ ಪೆಟ್ಟು ಕೊಡೋದಕ್ಕೆ ಸಿಎಂ ಬಣವೂ ಕೂಡ ತಯಾರಾಗಿ ನಿಂತಿದೆ. ನವೆಂಬರ್ ಬದಲಾವಣೆಯ ಬಗ್ಗೆ ಹೈಕಮಾಂಡ್ ಡಿಕೆಶಿಗೆ ಭರವಸೆ ಕೊಟ್ಟಿದೆಯಾ? ಡಿಕೆಶಿ ಹೈಕಮಾಂಡ್ ಭೇಟಿಯ ರಹಸ್ಯ ತಿಳಿಯೋದಕ್ಕೆ ಸಿದ್ದು ಟೀಮ್ ಕಸರತ್ತು ಮಾಡ್ತಾ ಇದೆ. ವಿರೋಧಿ ಬಣದ ಎಲ್ಲಾ ತಂತ್ರಗಾರಿಕೆಗೂ ಉತ್ತರಿಸದೆ ಡಿಕೆಶಿ ಸೈಲೆಂಟ್ ಆಗಿದ್ದಾರೆ. ಡಿಕೆ ಯಾವ ಹೆಜ್ಜೆಯನ್ನ ಇಡ್ತಾರೆ, ಏನ್ ಕಾಯಿನ್ ಮೂವ್ ಮಾಡ್ತಾರೆ, ಏನ್ ಪ್ಯಾನ್ ಮೂವ್ ಮಾಡ್ತಾರೆ, ಇದೆಲ್ಲವನ್ನ ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ CM team. But DK Shivakumar ಅವರು ಇಡ್ತಾ ಇರುವಂತಹ ಹೆಜ್ಜೆಯ ಯಾವ ಅಂದಾಜು ಕೂಡ ಸಿಎಂ ಟೀಮಿಗೆ ಸಿಗ್ತಾ ಇಲ್ಲ. ಡಿಕೆಶಿ ನವೆಂಬರ್ ಡೆಡ್ಲೈನ್ ಬೆನ್ನಲ್ಲೇ ಸಿದ್ದರಾಮಯ್ಯ ಟೀಮು ಆಕ್ಟಿವ್ ಆಗಿದೆ. ಡಿಕೆಶಿ ಕಾನ್ಫಿಡೆನ್ಸ್ಗೆ ಕೊಡಲಿ ಪೆಟ್ಟು ಕೊಡೋದಕ್ಕೆ ಸಿಎಂ ಬಣವೂ ಕೂಡ ತಯಾರಾಗಿ ನಿಂತಿದೆ. ನವೆಂಬರ್ ಬದಲಾವಣೆಯ ಬಗ್ಗೆ ಹೈಕಮಾಂಡ್ ಡಿಕೆಶಿಗೆ ಭರವಸೆ ಕೊಟ್ಟಿದೆಯಾ? ಡಿಕೆಶಿ ಹೈಕಮಾಂಡ್ ಭೇಟಿಯ ರಹಸ್ಯ ತಿಳಿಯೋದಕ್ಕೆ ಸಿದ್ದು ಟೀಮ್ ಕಸರತ್ತು ಮಾಡ್ತಾ ಇದೆ. ವಿರೋಧಿ ಬಣದ ಎಲ್ಲಾ ತಂತ್ರಗಾರಿಕೆಗೂ ಉತ್ತರಿಸದೆ ಡಿಕೆಶಿ ಸೈಲೆಂಟ್ ಆಗಿದ್ದಾರೆ. ಡಿಕೆ ಯಾವ ಹೆಜ್ಜೆಯನ್ನ ಇಡ್ತಾರೆ, ಏನ್ ಕಾಯಿನ್ ಮೂವ್ ಮಾಡ್ತಾರೆ, ಏನ್ ಪ್ಯಾನ್ ಮೂವ್ ಮಾಡ್ತಾರೆ, ಇದೆಲ್ಲವನ್ನ ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ CM team. But DK Shivakumar ಅವರು ಇಡ್ತಾ ಇರುವಂತಹ ಹೆಜ್ಜೆಯ ಯಾವ ಅಂದಾಜು ಕೂಡ ಸಿಎಂ ಟೀಮಿಗೆ ಸಿಗ್ತಾ ಇಲ್ಲ. ಡಿಕೆಶಿ ನವೆಂಬರ್ ಡೆಡ್ಲೈನ್ ಬೆನ್ನಲ್ಲೇ ಸಿದ್ದರಾಮಯ್ಯ ಟೀಮು ಆಕ್ಟಿವ್ ಆಗಿದೆ. ಡಿಕೆಶಿ ಕಾನ್ಫಿಡೆನ್ಸ್ಗೆ ಕೊಡಲಿ ಪೆಟ್ಟು ಕೊಡೋದಕ್ಕೆ ಸಿಎಂ ಬಣವೂ ಕೂಡ ತಯಾರಾಗಿ ನಿಂತಿದೆ. ನವೆಂಬರ್ ಬದಲಾವಣೆಯ ಬಗ್ಗೆ ಹೈಕಮಾಂಡ್ ಡಿಕೆಶಿಗೆ ಭರವಸೆ ಕೊಟ್ಟಿದೆಯಾ? ಡಿಕೆಶಿ ಹೈಕಮಾಂಡ್ ಭೇಟಿಯ ರಹಸ್ಯ ತಿಳಿಯೋದಕ್ಕೆ ಸಿದ್ದು ಟೀಮ್ ಕಸರತ್ತು ಮಾಡ್ತಾ ಇದೆ. ವಿರೋಧಿ ಬಣದ ಎಲ್ಲಾ ತಂತ್ರಗಾರಿಕೆಗೂ ಉತ್ತರಿಸದೆ ಡಿಕೆಶಿ ಸೈಲೆಂಟ್ ಆಗಿದ್ದಾರೆ. ಡಿಕೆ ಯಾವ ಹೆಜ್ಜೆಯನ್ನ ಇಡ್ತಾರೆ, ಏನ್ ಕಾಯಿನ್ ಮೂವ್ ಮಾಡ್ತಾರೆ, ಏನ್ ಪ್ಯಾನ್ ಮೂವ್ ಮಾಡ್ತಾರೆ, ಇದೆಲ್ಲವನ್ನ ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ CM team. But DK Shivakumar ಅವರು ಇಡ್ತಾ ಇರುವಂತಹ ಹೆಜ್ಜೆಯ ಯಾವ ಅಂದಾಜು ಕೂಡ ಸಿಎಂ ಟೀಮಿಗೆ ಸಿಗ್ತಾ ಇಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.